ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದ್ ಮಾತನ್ನ ರಿಪೀಟ್ ಮಾಡಿದ್ದಾರೆ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಆಗ್ತದೆ ಕ್ಯಾಂಡಿಡೇಟ್ಗಳು ಇವತ್ತು ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಇದೆ ಅಲ್ಲಿ ಚರ್ಚೆ ಆಗ್ಬೋದು ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಎರಡು ಈಗ ನ್ಯಾಷನಲ್ ಇಂಟರ್ನಲ್ ಸೆಕ್ಯೂರಿಟಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ನಮ್ಮ ಸಿ ಸಿ ಪಿ ಮಾಡ್ತಾ ಸೊ ಇಬ್ರು ಬಹಳ ಸೀರಿಯಸ್ ಆಗಿ ಹುಡುಕ್ತಾ ಇದ್ದಾರೆ ಅವನ್ನ ಪತ್ತೆ ಕೆಲವು ಸುಳುಗಳು ಸಿಕ್ಕಿದಾವೆ ಅವೆಲ್ಲ